Hi, welcome to Kanasu Nanasu YouTube channel. ನಾನಿವತ್ತು ಮನೆಗೆ ಬಂದಿದ್ದೀನಿ.
ನೀನು ಹಾಕ್ತಿರಲ್ಲ ಅಕ್ಕಿಗೆ ಪಟ್ಟು ಪಟ್ಟು
ಇಲ್ಲಿ ನೋಡಿ, ನಮ್ಮ ಕಾಕ, ನಮ್ಮ ಮಾನ್ವಿ ಇದ್ದಾರೆ ನೋಡಿ. ಇಬ್ರು ಇವಾಗ ಬಂದಿದ್ದಾರೆ ಅಷ್ಟೇ. ಮತ್ತೆ
ನಾನು ನಿನ್ನೆ ನೀರು ಹಾಕುದು ಅದಕ್ಕೆ ಇಟ್ಟ ಮೊನ್ನೆ ಅಕ್ಕಿ ಮನೆಗೆ ಹೋಗಿ ಅಯ್ಯೋ ಅವ್ವ
ಇಲ್ಲಿ ನೋಡಿ ಗೈಸ್, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಮತ್ತೆ ಇದ್ದಾರೆ ನಮ್ಮ ಅತ್ತಿಗೆ, ನಮ್ಮಮ್ಮ. ನೋಡಿ, ನಮ್ಮ ಅಕ್ಕ ಎಲ್ಲ ಕೆಲಸ ಮಾಡ್ತಾಳೆ. ಎಷ್ಟು ಕೆಲಸ ಮಾಡ್ತಾರೆ ನಮ್ಮ ಚಿಕ್ಕಿ ನೋಡಿ.
ಅಲ್ಲ, ನೀ ಹೇಳ್ಕ ತಕೊ ಬರ್ಬೇಕಲ್ಲ ಚಂದನ.
ಎಂತ ಹೇಳ್ಕೊಂಡಕ್ಕ? ಇಲ್ಲಿ ನೋಡಿ, ನಮ್ಮ ಪರಿ ಎಲ್ಲ ಐಸ್ ಕ್ರೀಮ್ ಎಲ್ಲ ತಿಂದು ಡ್ರೆಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಗಬ್ಬಿ ಗಬ್ಬಿ ಐಸ್ ಕ್ರೀಮ್ ಎಲ್ಲ ತಿಂದು. ಎಂದ್ರೆ ಇದು ಟೊಮೆಟೊ ತಿಂತಿದ್ದಾಳೆ.
ಇಲ್ಲ, ನಮ್ಮ ಆರ್ಯನ್ ಹೊಸ ಆಟ ಸಾಮಾನು. ಆರ್ಯ, ಆರ್ಯ, ಹಾಯ್ ಹಾಯ್. ಅಳ್ತಾ ಇದ್ದಾಳೆ.
ಪರೋಟ ಇಲ್ಲದೆ
ನಮ್ಮಮ್ಮ ಇವು ನೋಡಿ ಎಂತ ತಿಂದಾನೆ ನೋಡಿ.
ಪರೋಟ ಇಲ್ಲದೆ
ಜಿಲೇಬಿ ಇಲ್ಲ, ಎಗ್ ರೆಸಿಪಿ.
ಹಲೋ.
ಪಾಪ ಒಳ್ಳೆ ಐಟಮ್ ಮಾಡ್ತಾರೆ ಪಾಪ, ನೀವು ಊಟ ಮಾಡಿ ಪಾಪ.
ಸರಿ, ನೀವು ಕರ್ಕೊ ಹೋಗ್ಬೇಡಿ.
ಏ ಪಾಪ, ಇಲ್ಲೇ ಹೊಡಿ.
ಅಮ್ಮ, ಇದೊಂದು ಐಸ್ ಕ್ರೀಮ್ ಇತ್ತಲ್ಲ, ಅಯ್ಯೋ ಅಯ್ಯೋ, ತಿನ್ಬೇಕಂತಿದ್ದ ಮರೆತಿದ್ರು.
ಐಸ್ ಕ್ರೀಮ್ ತಿಂದಾಯ್ತಮ್ಮ ನೀ ಅಂತ ಹೇಳುದು.
ಅಮ್ಮ, ತುಪ್ಪ ಹಾಕೋ.
ನೋಡಿ, ಇವಾಗ ಎಗ್ ರೆಸಿಪಿ.
ಪಾಪ, ಗೀ ಹಾಕಿ, ತುಪ್ಪ ಹಾಕಿ.
ಇದು ಗೀ ರೋಸ್ಟ್, ಬಟ್ ನಾವು ತುಂಬ ಫ್ರೈ ಮಾಡಲ್ಲ, ಗ್ರೇವಿ ಗ್ರೇವಿ ಥರ ಮಾಡ್ತಿದ್ದೀವಿ.
ಇದು ಹೊಸ ಥರ ಗೀ ರೋಸ್ಟ್.
ಯಾರು ತಿಂತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ.
ನಮ್ಮಲ್ಲಿ ಏನು ಮಾಡ್ತಾರೆ? ಚಟಾಪಟ ಚಟಾಪಟ ಬಿಡ್ತದ ಬಿಡ್ತಾ ಫ್ರೈ ಮಾಡಿ ಆಮೇಲೆ ಹಾಕೋದ. ಇದು ಇವಾಗ ಗೀಯಲ್ಲಿ ಚಟ್ನಿ ಹಾಕಿದ್ದೀವಿ. ಅಯ್ಯೋ, ನಮ್ಮ ಬಂಡಿ ಸ್ವಲ್ಪ ಇಗ್ನೋರ್ ಮಾಡಿ, ಸರಿ ಪರಿ ಆಗಲ್ಲ.
ಏನು ಮಾಡಿ
ಈರುಳ್ಳಿ ಫ್ರೈ ಮಾಡಬೇಕು. ಇವಾಗ ಇಲ್ಲಿ ಎಗ್ ಫ್ರೈ ಆಗಿದೆ.
ಒಂಚೂರು ಮೆಣಸು ಹಾಕ್ಬೇಕು.
ನೆಕ್ಸ್ಟ್ ಮೆಣಸು ಹಾಕಿದ್ದು ಫ್ರೈ ಆಗೋದು, ಕೆಂಪಾಗೋ ತನಕ ಕೆಂಪಾಗೋ ತನಕ ತಿರ್ಸ್ಬೇಕು.
ಇದು ಆಫ್ ಮಾಡ್ತೀನಿ. ಇಲ್ಲಿ ಪರೋಟ ರೆಡಿ ಆಗ್ತದೆ. ಇಲ್ಲಿ ಮಸಾಲೆ ಆಲ್ಮೋಸ್ಟ್ ಆಗಿದೆ, ತೆಗಿಬೇಕಷ್ಟೆ. ಇದರಲ್ಲಿ ಇದರಲ್ಲಿ ಪರೋಟ ಇದೆ.
ಇಲ್ಲಿ ಪ್ರಾನ್ಸ್ ರೆಡಿ ನೋಡಿ, ಎಲ್ಲ ಐಟಮ್ಸ್ ರೆಡಿ ಇದೆ. This is dal, ಇದು ಪರೋಟ, ರಾಗಿ ಗಂಜಿ, ಇದು ಪ್ರಾನ್ಸ್ ಫ್ರೈ ರೋಸ್ಟ್ ಆಗಿದೆ, ಇದು ಎಗ್ ಮಸಾಲ
ಇದು ರಾಗಿ ಗಂಜಿ, ಇದು ರಾಗಿ ಗಂಜಿ.
ನೋಡಿ. ಇದೆಂತ ಡಾರ್ಕ್ ಬರ್ತದೆ ನಂದು. ಹಾಂ, ಇವಾಗ ನೋಡಿ, ಇದು ಎಗ್ ಮಸಾಲ, ಇದು prawns ghee roast. Final look ಈ ಥರ ಇದೆ ನೋಡಿ, ಗೀ ರೋಸ್ಟ್. ರೈಸ್ ಆ ಕಡೆ ಇದೆ, ಅದೊಂದು ತೆಗಿಲಿಲ್ಲ, ಮಿಸ್ ಆಯಿತು. ಏ ಬಾವ್ಗೆ ಮಗಳು ಚಪ್ಪಲೆಲ್ಲ ಹಾಕೊಂಡು ರೆಡಿ ಆಗಿದ್ದಾಳೆ, ಇಡೀ ಭಟ್ಕಳ ಪೇಟೆಲಿ ನಡಿಲಿಕ್ಕೆ ನೋಡಿ.
ಚಪ್ಪಲ್. ಗೈಸ್, ಇವತ್ತು ನಾವು ನಮ್ಮ ದೀಪಕ ಮನೆಗೆ ಬಂದಿದ್ದೀವಿ ನೋಡಿ. ಇದು ನಮ್ಮ ದೀಪಕ್ಕನ ಮನೆ ನೋಡಿ. ನಮ್ಮ ದೀಪಕನ ಮನೆ ಬಂದಿದ್ದೀವಿ. ನಾನು ಇವತ್ತಷ್ಟೇ ಬಂದಿದ್ದು, ಇವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ. ಸೊ ಅದಕ್ಕೆ ಇವತ್ತು ಊರಿಗೆ ಬಂದ ತಕ್ಷಣ ಇವ್ರ ಮನೆಗೆ ಬಂದಿದ್ದು. ಇಲ್ಲಿ ಯಾರು ಇಲ್ಲ. ಇವ್ರ ಫುಲ್ ಮನೆ ಟೂರ್ ಬೇಕಂದ್ರೆ ಕಮೆಂಟ್ ಮಾಡಿ, ಇವ್ರ ಮನೆ ಟೂರ್ ಬೇ ಹಾಕ್ತೀವಿ. ನಾನು ಆರ್ಯ ವಿಡಿಯೋ ಬ್ಲಾಗ್. ಇದೇ ನನ್ನ ಕಿಚನ್ ನೋಡಿ.
ಸೂರ್ಯನ
ನಮ್ಮ ದೀಪಕ್ಕ ಇಲ್ಲಿ ಡ್ರೈ ಚಿಲ್ಲಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಅಕ್ಕ ನಮ್ಮ ಮಂಜಣ್ಣ ಚಿಕನ್ ಕ್ಲೀನ್ ಮಾಡ್ತಿದ್ದಾರೆ
ಝೂಮ್ ಹಾಕು, ಝೂಮ್ ಝೂಮ್.
ನೋಡಿ. ನಮ್ಮ ಮಂಜಣ್ಣ ನೋಡಿದ್ರಲ್ಲ ಗೈಸ್, ನಮ್ಮ ವಿಡಿಯೋದಲ್ಲೆಲ್ಲ ಬರ್ತಿರ್ತಾರೆ.
ಅದು ಬೇಡ ಬೇಡ, ಈರುಳ್ಳಿ ಇದು
ನಮ್ಮ ಅಕ್ಕ ಎಲ್ಲ ಕುತ್ಕೊಂಡ್ಲು. ಇದು ದಾಲ್ ಸಾರಿಗೆ, ಅಲ್ಲಿ ಚಿಕನ್, ಇದು ಡ್ರೈ ಚಿಲ್ಲಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಿದ್ರು.
ಈಗ ಮಕ್ಕಳು ಸಣ್ಣ ಕವರಕ್ಕ ಮುಂದೆ ಮುಂದೆ ಇದೆಲ್ಲ ಚಂದ.
ನೀವು ನಮ್ಮ ದೀಪಕ್ಕನ ಮನೆ ಹೋಮ್ ಟೂರ್ ಬೇಕಂದ್ರೆ ಕೇಳಿ, ಕಮೆಂಟ್ ಮಾಡಿ, ನಾವು ಹೋಮ್ ಟೂರ್ ಮಾಡ್ತೀವಿ.
ಅಲ್ಲಿ ಗೋಬಿ ಮಾಡ್ತಾ ಇದ್ದಾರೆ. Hello guys, welcome to Kalpana ಅವರ ವ್ಲಾಗ್. ಡ್ರೈ ಚಿಲ್ಲಿ ಮಾಡ್ತಿದ್ದಾರೆ ಅವರು ಚಂದನ ನಾಯ್ಕ್.
ಇದಕ್ಕೆ ಈರುಳ್ಳಿ, ಟೊಮೆಟೊ,
ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಉಪ್ಪು ಮತ್ತೆ ಇದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಈಗ ಯಾರು ಬಂದಿದ್ದಾರೆ ನೋಡಿ, ಈಗ ನಮ್ಮ ಅಣ್ಣ ಬಂದಿದ್ದಾರೆ ನೋಡಿ ನೋಡಿ.
ಈಗ ಹೇಳಿ ರೆಸಿಪಿ ಎಂತೆಂತ ಹಾಕ್ದಂತ ಸ್ಟಾರ್ಟಿಂಗ್ ಎಂತ ಮಾಡಿದೆ?
ಫಸ್ಟ್ ಸ್ಟಾರ್ಟಿಂಗ್ ಎಣ್ಣೆ ಹಾಕಿದ್ದು, ಅದಾದ್ಮೇಲೆ ಈರುಳ್ಳಿ ಮತ್ತೆ ಮೆಣಸು, ಅದಾದ್ಮೇಲೆ
ಗರಂ ಫಸ್ಟೇ ಈರುಳ್ಳಿ ಹಾಕಿದ್ದು, ಫಸ್ಟ್ ಎಣ್ಣೆ ಹಾಕಿದ್ದು, ಆಮೇಲೆ
ಚಿಲ್ಲಿ ಚಿಲ್ಲಿ ಗ್ರೀನ್ ಚಿಲ್ಲಿ
ಹಾಂ ಗ್ರೀನ್ ಚಿಲ್ಲಿ ಹಾಕಿದ್ದು, ಆಮೇಲೆ ಟೊಮೆಟೊ ಹಾಕಿದ್ದು, ಅದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಅದಾದ್ಮೇಲೆ
ಅಲ್ಲ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿದ್ದು.
ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕಬೇಕು.
ಆಮೇಲೆ ಟೊಮೆಟೊ ಒಂಚೂರು ಬೆಂದಮೇಲೆ
ಆಮೇಲೆ ಉಪ್ಪು ಹಾಕಿ ಅಷ್ಟೇ ಹಾಕಬೇಕು.
ಚಿಕನ್ ಮಸಾಲ ಪುಡಿ ಇಲ್ಲ.
ಇಲ್ಲ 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 ಹಾಕುವ
ಅಷ್ಟು ಹಾಕಿದ್ಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದಾದ್ಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಇದು ಕ್ಯಾಪ್ಸಿಕಮ್ ಹಾಕಿ, ಅದಾದ್ಮೇಲೆ ಗರಂ ಮಸಾಲ ಹಾಕಿ, ಈಗ ಚಿಕನ್ ಮಸಾಲ ಸ್ವಲ್ಪ ಕಲರ್
ಹ್ಞೂ ಅಕ್ಕ ನೀ ಇದೆಲ್ಲ ಹಾಕ್ತೀಯಾ? ಅಕ್ಕ ಕಲರ್ ಬ್ಯಾನ್ ಆಗಿದೆ, ಆದರೂ ಯೂಸ್ ಮಾಡ್ತಿದ್ದಾರೆ. ಕಲರ್ ಇಲ್ಲ ಆದರೆ ಅದು
ಅಡ್ಡಿಲ್ಲ, ಹಾಕ ಹಾಕ ಹಾಕಿ ತಗ, ಎದ್ರಿ ಬೇಡ.
ಹಾಕೋಣ.
ನೋಡಿ.
ನೋಡಿ ಮಸ್ತ್ ಮಸ್ತ್ ಫುಲ್ ಕಲರ್.
ನನ್ನ ಮೊಬೈಲ್ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ.
ಇಲ್ಲ, ಅದು ಹೊಗೆ ಬರ್ತಿದೆ, ಅದಕ್ಕೆ don't worry.
ಈಗ
ಗರಂ ಮಸಾಲ
ಎಷ್ಟು ಯಾಕೆ
ಗರಂ ಮಸಾಲ.
ಅದು ಸ್ವಲ್ಪ ಕಡಿಮೆ ಇತ್ತ.
ಅಯ್ಯಯ್ಯೋ, ಫ್ಯೂಚರಲ್ಲಿ ನಾನು ಮಾಡ್ಬೇಕಲ್ಲ ಇದೆಲ್ಲ.
ಕಲ್ತ್ರೆ ಹೀಗೆ ಬಾ.
ಹಾ
ಅದು ಹಸಿಮೆಣಸು ಹಾಕಿರಲ್ಲ.
ಇವಾಗ ಎಂತ ಹಾಕಿದ್ರು ಚಂದನ?
ಇವಾಗ ಖಾರ ಪುಡಿ,
ಹ್ಮ್ ಖಾರ ಪೌಡ್ರ್ ಹಾಕಿದ್ರು, ಚಿಲ್ಲಿ ಪೌಡ್ರು.
ಚಿಲ್ಲಿ ಪೌಡರ್,
ಅಂದರೆ ನಿಮ್ಮ ಎಂತ ಟೇಸ್ಟಿಗೆ ತಕ್ಕಷ್ಟು ಖಾರ ಹಾಕೊಳ್ಳಿ.
ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ಹಾಕಿ. ನೀವು ಇದು ರೆಡ್ ನೋಡಿ ಫುಲ್ ಖಾರವಾಗಿದೆ ಅನ್ಕೊಂಡ್ರೆ.
ಸ್ಟಾರ್ಟಿಂಗು ಗ್ರೀನ್ ಚಿಲ್ಲಿ ಹಾಕಿರ್ತೀವಿ ಅದಕ್ಕೆ.
ಹಾಂ
ಏ ಏನು ಹಾ ನೋಡ್ಲಿ ಒಂದ್ಸಲ ತೋರ್ಸಕ್ಕದು.
ಯಾಕ ಮಧ್ಯಾಹ್ನ ಥರ ಆಗೋದು ಬೇಡ,
ಹಾಂ ನೋಡಿ, ರೆಡ್ ಚಿಲ್ಲಿ.
ಸಾಕು ಸಾಕು.
ಈಗ ಸೋಯಾ ಸಾಸ್. ಎಂತ ಮಗಳು? ಇವಾಗ tomato Ketchup.
tomato sauce.
Tomato ketchup ಅಲ್ಲ ಅದು. ಹ್ಞೂ
ಇದು ಜಾಸ್ತಿ ಹಾಕ್ರೆ ಏನಾಗ್ತದೆ?
ಇದು ಸ್ವೀಟ್
ಕಡಿಮೆ ಅಂತ.
ಸೋಯಾ ಸಾಸ್ ಇತ್ತು. ಎರಡು ಚೀಲ ಎರಡು ಚೀಲ ಕಲರ್.
ನಾ ಮಾಡೋದು ಹೆಂಗಿದೆ ಎಲ್ಲ ರುಚಿ ಆದ್ಮೇಲೆ.
ಅದು ಫುಲ್ ಹೊಗೆ ಬರ್ತದೆ, ಅದಕ್ಕೆ ಕಲರ್ ಸರಿ ಗೊತ್ತಾಗ್ತಿಲ್ಲ.
ಉಪ್ಪು ಸರಿ ಆಯ್ತು ಮಗ?
ಹ್ಞೂ, ಖಾರನು ಯಾವ
ಸರಿ.
ಈಗ ಸ್ವಲ್ಪ ನೀರಾಕಿ ಚೆನ್ನಾಗಿ ಬಾಯ್ಲ್ ಆಗಲಿ ಅದು.
ಸಾಕಲ್ಲ, ಚಿಕನ್ ಅದ್ದುತ್ತದಲ್ಲ?
ಅದು ಖಾರ ಸರಿ ಅದು.
ಹ್ಞೂ, ಅದು ಸ್ವಲ್ಪ ಅದಲ್ಲಕ್ಕ ಸಾಕು.
ಸರಿ ಅದ ಮಗ? ಸಾಕು, ಉಪ್ಪು ಸರಿ ಅದ ಮಗ?
ಸರಿ, ಅದು ಸರಿಯಾಗಿಲ್ಲ ಅಂದರೆ ಯಾರು ನಂಗೆ ಬೈಕೊಂಬಿಡಿ, ನಂಗೆ ಸರಿ ಅದು.
ಆವಾಗ ಚೆನ್ನಾಗಿ ಕುದೀತಿದೆ. ಆವಾಗ ಚಿಕನ್ ಹಾಕಿ.
ಕಲರ್ ಮೊಬೈಲ್ ಹೆಂಗೆ ಕಾಣ್ತದ ಮಗ?
ಹ್ಞೂ,
ಮೊಬೈಲ್ ಕಲರ್
ಮಜಾ
ಚಿಕನ್ ಕಬಾಬ್ನ ಆ್ಯಡ್ ಮಾಡಿ.
ಸರಿ ಆಯ್ತು ಮಗ?
ಅದೆಲ್ಲ
ಎಂತ ಮಾಡೋಕಾಯ್ತು ಚಿಲ್ಲಿ?
ಆಗಾಯ್ತು, ನೀ ಬರುತ್ತ
ಏನ್ ಮಾಡ್ತಿ? ಒಂದು ಪೀಸ್ ಎತ್ತೀನಲ್ಲ, ಒಂದೂರು ಪೀಸ್ ಕಬಾಬ್ ತಿಂತೀನಲ್ಲ ನಾನು.
ತಿನ್ಲ ಮಗ.
ಒಂದು ಪೀಸ್ ಕೈ ಈಗ ಹೆಲ್ಲು ವಾಸನೆ ಕಾಣ.
ತಿಂದ
ಕಾಂಬ
ಅದೆಂತಲ್ಲ ಇದು?
ಖಾರ ಆಗದಣ್ಣ, ಇದು ತಿನ್ಕೊಂಡಂತಾನೆ.
ಕಾಂಬ ಚಿಕನ್ ತಂದಿರ್ಲಿ.
ಜೋರಿದ್ದಲ್ಲ.
ಚಿಕನ್ ಖಾರ ತಿಂದು ತೊಳಕೊರ ತಿಂತ ನಾನು. ಅಲ್ಲೇ
ಹಾಗೆ ಬಿಡು ಮಗ, ಸಾಕು. ಹಾಗೆ ಹಾಕು ಮಗ ಒಂದು.
ಅದೇ ಈ ಪೀಸ್ ಒಂದು ಹಾಕಮ್ ಚಂದ ಹೆಂಗದೆ ಕಮ್ ಚಿಲ್ಲಿ. ಅದ್ರಲ್ಲಿ ವಿಡಿಯೋ ಮಾಡ್ತೇವೆ ಅಕ್ಕ, ವಿಡಿಯೋ ಮಾಡು. ಇದೊಂದು
ನಾ ವಿಡಿಯೋ ಮಾಡ್ತೇನೆ.
ಬಿಸಿ ಅದ ಮಗ ಆಮ
ಸ್ಯಾಂಪಲ್ ಮಾಡ್ತೀಯಾ?
ಉಪ್ಪ ಸರಿ ಮಗ?
ಹ್ಞೂ.
ಸರಿ, ಅದೆಲ್ಲ ನಾನು
ಮುಚ್ಚ ಮುಚ್ಚ.
ಬಿಸಿ ಅದ, ಹಾಗೆ ಬಾಯ.
ಈಗ ಇದಲ್ವಾ ಅದ.
ನೋಡಿ.
ಈಗ ಸ್ವಲ್ಪ ಹೊತ್ತು
ಆ ಸ್ವಲ್ಪ ನೀರೆಲ್ಲ ಕುಡಿತದಲ್ಲ.
ಹಾಂ ರೆಗ್ಯುಲೇಟರ್ ಎಲ್ಲ ತಿರ್ಸಿ ಸಣ್ಣಕ್ಕೆ ಮಾಡಾಕ್ತ. ಎಂತ ಮಾಡ್ತೆ?
ಏನದು ಮಗ?
ಹ್ಞೂ ಕಣ್. ಆರ್ಯ ಆರ್ಯ, ಅಯ್ಯೋ ಇಂದ್ರಕ್ಕಾಗಲ್ಲ ಸುಮ್ಮನೆ.
ಮುಟ್ಬಾರ್ದಾ?
Hi guys, welcome to Kanasu Nanasu YouTube channel.
hi guys, hi ಮಾಡ್ತಲ ಕಣ ತುಂಬ. ಅರೆ hi ಮಾಡು. Hi, ಎಲ್ಲಿ ಹೋಗ್ತಿದ್ದೀವಿ ನಾವು?
ಇವತ್ತು ನಾವು ಹಾಸರಕೇರಿ ಹೋಗ್ತಿದ್ವಿ.
ಹ್ಮ್ ದೇವಸ್ಥಾನಕ್ಕೆ
ಅಲ್ಲಿ ಉತ್ಸವ ಇದೆ, ಉತ್ಸವ, ವರ್ಧಂತಿ ಉತ್ಸವ,
ವರ್ಧಂತಿ ಉತ್ಸವ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಾಮದಾರಿ ಅವ್ರದ್ದು.
ಹ್ಮ್ ಹಾಯ್ ಮಾಡು, ಹಾಯ್
ಹ್ಮ್ ಹಾಯ್ ಮಾಡು, ಹಾಯ್ ಮಾಡಿ, ನೀ ಮಾಡು, ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು
ಹಾಯ್. ಆರ್ಯನ್ ಕಡೆಯಿಂದ ಹಾಯ್. ಆರ್ಯ ಹಾಯ್ ಮಾಡ್ತಿದ್ದಾನೆ. ಹಾಯ್ ಮಾಡಾರ್ಯ, ಹಾಯ್ ಮಾಡು. ಮತ್ತೆ ಇನ್ನೊಂದ್ಸಲ ಮಾಡು.
ಬಂಗಾರಿ, ನೀನು ಬಂಗಾರಿ.
ಪಿ ಪಿ ನೀ ಬಾಡು ಬಂಗಾರಿ, ಹಾಯ್ ಮಾಡು.
ಹಾಯ್ ಹಾಯ್, ಅಲ್ಲಲ್ಲಿ ಅಲ್ಲಿ ಹಾಯ್.
ಹಾಂ ಹಾಯ್ ಮಾಡು.
ಓ ನಾ ಎರಡು ಮೂರು ದಿನ ಆಯ್ತು ಆಂಟಿ.
ರೆಡಿ ಆಗಿಟ್ಟಿದ್ದಾರೆ ನೋಡಿ.
ಕಿಲಾಡಿ ಇಲ್ಲಿ ನೋಡಿ, ಕಾರಲ್ಲಿ ಕರ್ಕೊಂಡೋದ್ರೆ ಸುಮ್ಮನೆ ಕುತ್ಕೊಳ್ಳಲ್ಲ ನೋಡಿ.
ನಿಮ್ಮನೆ ಮಕ್ಕಳನ್ನು ಹೀಗೇನಾ?
ನೇತಾಡ್ರಮ್ಮ
ಮಕ್ಕಳು ತಿರುಪತಿ ಕರ್ಕೊಂಡು ಹ್ಯಾಂಗ ಸುಧಾರಿಸ್ಕೊಂಡ್ ಬರುದೇನು?
ನೋಡಿ. ಇಲ್ಲ ಅಮ್ಮ, ಇಲ್ಲ ಅಣ್ಣ ಇದ್ದಾನೆ,
ಒಬ್ಬರು ಸೊಟ್ಟು ಸೊಟ್ಟು ಬಂದು ಅಂದ್ರೆ ಕರ್ಕೊಂಡು
ಇಲ್ಲ ಅಣ್ಣ ಇದ್ದಾನೆ ಡ್ರೈವರ್.
ಇಲ್ಲಿ ನಾವು
ಸುಮ್ಮ ಅವಳೆ ಮಿಸ್
ನಮ್ಮ ಸುಷ್ಮಾ ಒಬ್ಳು ಮಿಸ್, ಪಪ್ಪ ದೇವಸ್ಥಾನದಲ್ಲಿದ್ದಾರೆ.
ನಮ್ಮ
ಬರ್ಬೇಕಂತ ಜನ
ಸುಷ್ಮಾ ಬೆಂಗಳೂರು.
ಬಾವ ಇಲ್ಲ ಪಾಪ,
ಅಮ್ಮ ನಾನು ಅಮ್ರೆ ಅಂತ ಹೊರಡೋದಿಗೆ
ಹಾ ಹಾ ಬಾವಿಲ್ಲ.
ನಮ್ಮ ಬಾವ
ಇವರಿಬ್ರು ಇಲ್ಲ ಅಣ್ಣ ತಂಗಿ.
ನಾಳೆ ಇರೋದಿಲ್ಲಾಗಿತ್ತು, ನಾವು ಇವತ್ತು ನಮ್ಮ ಮಧ್ಯೆ
ಏಯ್
ಅದೇ
ಇಲ್ಲ.
ಹ್ಮ್ ಯಾರು ಒಬ್ರಾದ್ರೂ ಮಿಸ್ ಆಗೇ ಆತ್ರಿ ಎಲ್ಲರೂ.